ಎಲ್ರಿಗೂ ನಮಸ್ಕಾರ. ಮೊನ್ನೆ ನಾನೊಂದು ಧ್ರುವ ಸರ್ಜಾ ಬಾಸ್ ಅವ್ರದ್ದು ಪೊಗರು ಮೂವಿ ಐತಲ್ಲ, ಖರಾಬು ಸಾಂಗ್ ಒಂದು ರೀಲ್ಸ್ ಮಾಡಿದ್ನೆ. ಆ ರೀಲ್ಸ್ ಮಾಡಿದ್ದ ಒಂದು 12 ಗಂಟೆ ಒಳಗೆ ಧ್ರುವ ಸರ್ಜಾ ಬಾಸ್ ಅವರು ಲೈಕ್ ಮಾಡಿದಾರ. ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿದಾರೆ ಸೂಪರ್ ಅಂತ ಹೇಳಿ. ಆಮೇಲೆ ಅದು 4 ದಿನದಾಗ ವಿಡಿಯೋ ಇನ್ಸ್ಟಾಗ್ರಾಮ್ದಾಗ 2.1 ಮಿಲಿಯನ್ ವ್ಯೂಸ್ ಆಗೈತಿ, ಫೇಸ್ಬುಕ್ದಾಗ 1 ಮಿಲಿಯನ್ ವ್ಯೂಸ್ ಆಗೈತಿ, ಯೂಟ್ಯೂಬ್ದಾಗ 536K views ಆಗೈತಿ. DS boss ಅಭಿಮಾನಿಗಳು ಕಮೆಂಟ್ ಮಾಡಿದಾರ ನಮ್ಮ ಕರ್ನಾಟಕದ ಬಗ್ಗೆ ಮತ್ತು ನಮ್ಮ ಕನ್ನಡದ ಬಗ್ಗೆ ಮತ್ತು ಕರ್ನಾಟಕದ ಆರಕ್ಷಕರ ಬಗ್ಗೆ ಒಳ್ಳೆ ಒಳ್ಳೆ ಕಮೆಂಟ್ ಮಾಡಿದಾರ. ಅದು ನೋಡ್ರೆ ಭಾರಿ ಖುಷಿ ಆಗುತ್ತೆ. ಇನ್ನೊಂದೇನಪ್ಪ, DS boss ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, 2018ರಾಗ ನಾ ಬೆಂಗಳೂರಾಗ ಡ್ಯೂಟಿ ಮಾಡ್ತಿದ್ನಿ. ಅವಾಗ ಧ್ರುವ ಸರ್ಜಾ ಬಾಸ್ ಅವರು ಅಲ್ಲಿ ಒಂದು ಏರಿಯಾಕ್ಕೆ ಬಂದಿದ್ರ. ನಾವು ಮೀಟ್ ಆಗಕ್ಕೆ ಹೋಗಿದ್ದೆ. ಮೀಟ್ ಆದ್ಮೇಲೆ ಧ್ರುವ ಸರ್ಜಾ ಬಾಸ್ ಅವರು ಅಭಿಮಾನಿ, ನಾನು ಒಬ್ಬ ಸಾಮಾನ್ಯವಾದ ಅಭಿಮಾನಿ, ನನ್ನನ್ನು ಹಗ್ ಮಾಡ್ಕೊಂಡು ಆಮೇಲೆ ಜೈ ಆಂಜನೇಯ ಅಂತ ಹೇಳಿದ್ರು. ನಿಜವಾಗ್ಲೂ ಇವಾಗ ಎಲ್ಲರೂ ಎಷ್ಟು ಎತ್ತರಕ್ಕೆ ಬೆಳಿತಾರ, ಬೆಳೆದ ಮೇಲೆ ಮುಟ್ಟಕ್ಕೆ ಕೂಡ ಹಿಂದೆ ಮುಂದೆ ನೋಡ್ತಾರೆ. ಅದರಲ್ಲಿ ಒಬ್ಬ ಅಭಿಮಾನಿಗೋಸ್ಕರ ಹಗ್ ಮಾಡ್ಕೊಂಡು ಫೋಟೋ ತಕ್ಕೊಂಡ್ರಲ್ಲ, ನಿಜವಾಗ್ಲೂ ಅದನ್ನ ಯಾವತ್ತೂ ಮರೆಯಂಗಿಲ್ಲ. ಫೋಟೋ ಇಲ್ಲಿ ಮ್ಯಾಲ ಐತೆ ನೋಡ್ರಿ. ಅದಕ್ಕಾಗಿ ನಾನು ಧ್ರುವ ಸರ್ಜಾ ಬಾಸ್ ಅವರಿಗೆ ಮತ್ತು ಅವರ ಅಭಿಮಾನಿಗಳಿಗೆ ಎಲ್ಲರಿಗೂ ಮತ್ತು ನಾನು ಅವರ ಅಭಿಮಾನಿನ ಎಲ್ಲ ಅಭಿಮಾನಿಗಳಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ.